ಇನ್ನು ಬಿಗ್ ಬಾಸ್ಗೆ ನಮ್ಮ Dr bro ಹೇಳಿರೋ ಮಾತುಗಳನ್ನು ಕೇಳಿದ್ರೆ ನಿಜವಾಗ್ಲೂ ಬಿಗ್ ಬಾಸ್ನ ನಮ್ಮ ರಾಘವೇಂದ್ರ ಹುಣಸೂರವರಾಗಿರ್ಬೋದು, ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು, ನೇಣ ಕಾಣಿಸ್ ಸತ್ತು ಹೋಗಬೇಕು. ಯಾಕಪ್ಪ ಅಂತಂದರೆ ಅಂಥ ಮಾತು ಹೇಳವ್ರೆ. ಆ್ಯಕ್ಚುಲಿ ನೀವು ಹಿಂದೆ ನೋಡಿದ್ರಿ, ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ರಾಘವೇಂದ್ರ ಹುಣಸೂರು ಅವರು ಡಾಕ್ಟರ್ ಬ್ರೋರ್ನ ನೀವು ಬಿಗ್ ಬಾಸ್ ಕರೆ ತರ್ತೀರಾ ಅಂತ ಕೇಳಿದ್ರೆ ರಾಘವೇಂದ್ರ ಅವ್ರು ಹೇಳಿದರು, ಅವ್ರನ್ನ ನಿಮ್ಮ ಅಜ್ಜಿ ನೋಡಿದಾಳ, ನಿಮ್ಮ ತಾತ ನೋಡಿದಾರ, ಹಿರೀಕರು ನೋಡಿದಾರ, ನಿಮ್ಮ ಮನೆಯವ್ರು ನೋಡಿದಾರ, ಅವ್ರನ್ನ ಯಾಕೆ ಕರೆ ತರಬೇಕು ಅಂತ ಈ ಹಿಂದೆ ಸಿಕ್ಕಾಪಟ್ಟೆ ಪುಂಗಿದ್ದ ನಮ್ಮ ರಾಘವೇಂದ್ರ ಹುಣಸೂರವರು. ಆದರೆ ಈ ಬಾರಿ ನಮ್ಮ ಡಾಕ್ಟರ್ ಬ್ರೋನ ಪ್ರಶ್ನೆ ಕೇಳಿದ್ದಾರೆ ಜನಗಳು, ನೀವು ಬಿಗ್ ಬಾಸ್ಗೆ ಹೋಗ್ತೀರಾ ಅಂತ. ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದ್ದಾನೆ. ಅದೇನಪ್ಪ ಅಂದರೆ, ನನಗೂ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಯಾವತ್ತೂ ಅನಿಸಿಲ್ಲ. ಯಾಕೆಂದರೆ 3 ತಿಂಗಳುಗಳ ಕಾಲ ನಾನು ಬಿಗ್ ಬಾಸ್ ಮನೇಲಿ ಇರೋಕ್ಕಾಗಲ್ಲ, 5 ದೇಶಗಳನ್ನು ನಾನು ಸುತ್ತೀನಿ, ನನಗೆ ಬಿಗ್ ಬಾಸ್ ಬೇಡ ಅಂತ ತಿರುಗೇಟು ಕೊಟ್ಟಿದ್ದಾರೆ.